ಶಶಾಂಕ್, ನೀ ಅಡಿಗೆ ಮಾಡ್ಬೇಕಿಲ್ಲಿ. ಏಳು ಗಂಟೆ ಆದ್ರೂ ಮೆಸ್ ಬೀಗ ಓಪನ್ ಆಗಿಲ್ಲ ಇಲ್ಲಿ. ಮಕ್ಳಿಗೆ ಹನ್ನೊಂದು ಗಂಟೆವರೆಗೂ ಊಟ ಕೊಡಲ್ವಾ ನೀನು? ಆ ಒಂದ್ ರೊಟ್ಟಿ ಕೊಡ್ತೀಯಾ ನೀನು?
ಮೇಡಮ್ ಅವ್ರ ಕೇಳ
ಒಂದ್ ರೊಟ್ಟಿ ಕೊಡ್ತೀಯಾ ನೀನು? ನೀನ್ ಎಷ್ಟು ಧೈರ್ಯ ಇದ್ರೆ ನಡೆಸ್ತಾ ಇದೀನಿ? ನಿನ್ಗೆ ಯಾರು, ನಿನ್ಗೆ ಯಾರಪ್ಪ ನಿನ್ಗೆ ಗಾಡ್ ಫಾದರ್ ಯಾರಪ್ಪ ನಿನಗೆ?
ಒಂದೇ ನಿಮಿಷ ಮೇಡಮ್, ಒಂದೇ ನಿಮಿಷ.
ನಿನ್ನನ್ ತೆಗಿಲಾರ್ದೆ ಕಂಟಿನ್ಯೂ ಮಾಡ್ತಾ ಇದಾರಲ್ಲ, ನಿನಗ್ ಗಾಡ್ ಫಾದರ್ ಯಾರು?
ಆಯ್ತು,
ಆ ಆ ಮತ್ತೆ ನೀನ್ ನಿನಗೆ ಎಷ್ಟು ಧೈರ್ಯ ಇದ್ರೆ ನೀನ್ ಯಾಕೆ ಏಳುವರೆ ಆಯ್ತಲ್ಲ, ಯಾಕೆ ಇನ್ನ ಊಟ ತಂದಿಲ್ಲ ನಿನ್ ಮಕ್ಳಿಗೆ?
ಅಲ್ಲ ಮೇಡಮ್, ಒಂದು ಗಾಡ್ ಫಾದರ್ ಅಲ್ಲ ಮೇಡಮ್. ಈಗ ಮೇಡಮ್, ನಾನು ಹೇಳ್ತಾ ಇದೀನಲ್ಲ ಮೇಡಮ್, ಸಂಡೇ ಇದೆ, ಐತಿರುತ್ತೆ ಅದು ಮೇಡಮ್.
ಓಹೋ,
ಅದು ನಾವು ಕೆಲಸ ಮಾಡೋರು ಇದಾರಲ್ಲ ಮೇಡಮ್, ನಾವು ಒಂದ್ ನಿಮಿಷ ಬೇರೆ ಹಾಸ್ಟೆಲ್ ಹೋಗಿರ್ತಾರೆ ಮೇಡಮ್.
ಹೌದಾ? ಅವತ್ತು ಅವತ್ತು ನಾನು ಫ್ರೈಡೆ ಬಂದಿದ್ನಲ್ಲ, ಅವತ್ತು ಹತ್ತುವರೆವರೆಗೂ ಕಾದ್ನಲ್ಲ, ನೀ ಯಾಕೆ ಬಂದಿಲ್ಲ? ಇವತ್ತು ಸಂಡೇ ಇದೆ, ನೀ ಬಂದಿಲ್ಲ.
ಅವರಿಗೆ
ನೀ ಇವತ್ತು ಸಂಡೇ ಇದೆ, ನಾ ಬಂದಿಲ್ಲ. ಓ, ಅವತ್ತು ನಿನಗೆ ಹುಷಾರಿರ್ಲಿಲ್ವಾ?
ನಿಮಿಷ ಮೇಡಮ್ ಅವರೇ, ಪಿ ಎಸ್ ಅವ್ರನ್ನ ಕಾಲ್ ಮಾಡಿದವತ್ತ ಬರ್ತೀನಿ ಮೇಡಮ್, ಎಲ್ಲಿದ್ದಾರೆ ಮೇಡಮ್ ಅವ್ರು ಬರ್ತೀನಿ ಅಂತ ನಾನು ಮೂರ್ ಸಲ ಮಾಡಿ ಕೇಳಿ ಅವ್ರಿಗೆ ಫೋನ್ ಮಾಡಿ.
ಏ, ನೀ ಬೀಗ ಯಾಕೆ ಹಾಕೊಂಡು ಹೋದಿ ಅಷ್ಟ್ ಹೇಳ ನನಗೆ. ನೀ ಬೀಗ ಯಾಕೆ ಹಾಕೊಂಡು ಹೋದಿ ಮೆಸ್ದು? ನೀನ್ ಯಾರ ನೀನ್ ಬೀಗ ಹಾಕಕ್ಕೆ? ನೀ ಹಾಸ್ಟೆಲ್ದು ಮೆಸ್ದು ಬೀಗ ಹಾಕಕ್ ನೀ ಯಾರು? Who are you?
madam ಈಗ ಇಲ್ಲ ಮೇಡಮ್, ಬೀಗ ಕೇಳ್ರಿ ಮೇಡಮ್, ಬೀಗ ಕೇಳಿ. ಬೀಗ ಈಗ ನಮ್ ಕೆಲಸ ಅಡಿಗೆ ಮಾಡಿದವರು ಮೇಡಮ್ ಏನ್ ಮಾಡ್ತಾರೆ
Who are you? ನಿನ್ ಕೆಲಸದವರು ನೀನ್ ಅದೆಲ್ಲ ಪ್ರಶ್ನೆ ಇಲ್ಲ. ಬೀಗ ಯಾಕೆ ಹಾಕ್ದೆ ಮೆಸ್ದು? ಯೂನಿವರ್ಸಿಟಿ ಹಾಸ್ಟೆಲ್ ನಿಮ್ಮ ಅಪ್ಪನ ಮನೆ ಆಸ್ತಿನಾ?
ಮೇಡಮ್? ಇದು ಮೇಡಮ್ ಕೇಳಿ, ನಾನು ಇದು ಯೂನಿವರ್ಸಿಟಿ ಹಾಕಿಲ್ಲ.
ನಿನ್ ನಿನ್ ಮಾತ್ ನಾನೇನ್ ಕೇಳೋದಿಲ್ಲ. ನೀ ಎಲ್ಲಿದ್ದೀನಿ ಬಾ ಈಗ.
ಸರಿ ಸರಿ ಮೇಡಮ್, ನಾನು ಬರ್ತಾ ಇದ್ದೆ ಮೇಡಮ್.
ಎಷ್ಟೊತ್ತು ಬೇಕು ನಿನಗ್ ಬರ್ಲಿಕ್ಕೆ?
ಮೇಡಮ್, ನನಗೆ at least forty five minutes ಆದ್ರೂ ಬೇಕು ಮೇಡಮ್.
ಹೌದಾ? ಎಲ್ಲಿದ್ಯಪ್ಪ?
ನಾನು ಗುಲ್ಬರ್ಲಿಂದ ಒಂದು ಎಂಟು ಕಿಲೋಮೀಟರ್ ದೂರದಲ್ಲಿದ್ದೀನಿ ಮೇಡಮ್.
ಹೌದಾ?
ಬೇಕಾದ್ರೆ ಬಂದು ಬೇಕಾಗ್ತೀನಿ ಮೇಡಮ್ ನಾನು.
ಬೇಕಾದ್ರೆ ಅಲ್ಲ, ಬೇಕಾದ್ರೆ ಅಲ್ಲ, ನಿನಗ್ ದುಡ್ಡು ಕೊಟ್ಟಿದೀವಿ, ನೀವು ಫ್ರೀ ಮಾಡ್ತಿಲ್ಲ.
ಅಲ್ಲ ಕೇಳಕ.
ಏ ಅಪ್ಪ, ಸರ್ಕಾರದಿಂದ ದುಡ್ಡು ಕೊಡ್ತೀವಿ ನಿನಗೆ, ಫ್ರೀ ಅಲ್ಲಪ್ಪ, ನಿನ್ಗೆ ಫ್ರೀ ಅಲ್ಲ ನೀನ್ ಮಾಡ್ತಾ ಇರೋದು. ನೀ ಬೇಕಾದಾಗ ಬರಕ್ಕೆ, ಗೊತ್ತಾಯ್ತಾ?
ಹೌದೌದು.
ಹಾ, ಮತ್ತೆ
ಅಲ್ಲ ಕೇಳ್ರಿ ಕೇಳ್ರಿ ಕೇಳ್ರಿ, ನಾನು ಬೀಗ ಹಾಕಿ
ನಿನ್ನ ನಿನ್ ಮಾತ್ ಕೇಳೋದಿಲ್ಲ ನಿನಗೆ.
ಇಲ್ಲ, ಈಗ ನೀವು ಬೇಕಾದ್ರೆ ಕೇಳಿ, any time twenty four hours open ಇರುತ್ತೆ.
ಏ ಇಲ್ಲಿ ಇರಪ್ಪ ಶಶಾಂಕ, ಒಂದ್ ನಿಮಿಷ ಮಾತಾಡ್ಬೇಡ, ಹಂಗೆ ಇರು ನೀನು. ಎಷ್ಟ್ ರೊಟ್ಟಿ ಕೊಡ್ತಾನೋ ನಿಮ್ಗೆ ಊಟಕ್ಕೆ?
ಒಂದೇ ಮ್ಯಾಮ್.
ಕೇಳಿಸ್ಕೊಂಡಿ?
ಏನ್ರಿ?
ಎಷ್ಟ್ ರೊಟ್ಟಿ ಕೊಡ್ತಾನ ಊಟಕ್ಕೆ? ಕೇಳಿಸ್ತಿಲ್ಲ ನಿನಗೆ?
ಇನ್ನೊಂದ್ ಕೊಡಿ ಅಂದ್ರೆ ಯಾರಿಗ್ ಬೇಕಾದ್ರೆ ಕೇಳ್ಕೊಳ್ಳಿ ಅಂತ ಹೇಳ್ತಾರೆ.
ಅಲ್ಲ, ಟೈಮಿಂಗ್ ಟೈಮಿಂಗ್ ಏನಂದ್ರೆ ಒಂದ್ ಗಂಟೆಗೆ.
ರೊಟ್ಟಿ ಎಷ್ಟ್ ಕೊಡ್ತಾರಂದ್ರೆ ಒಂದೇ ರೊಟ್ಟಿ ಕೊಡ್ತೀಯ ಅಂತಲ್ಲಪ್ಪ.
ಕೇಳ್ರಿ, ರೊಟ್ಟಿ ನಾನು ಯಾಕೆ ಹೇಳ್ತಾ ಇದೀನಿ ಅಂತಂದ್ರೆ ರೂಮಿಗೆ ಹೋಗಿ ಮೇಡಮ್ ಏನ್ ಮಾಡ್ತಾರೆ, ಗೆಸ್ಟ್ ಅಲ್ಲಿ ಇಟ್ಕೊಂಡಿದ್ದಾರೆ.
ಓಹೋ, ನೀನ ಏ ಆಯ್ತು, ಫೋನ್ ನೀ ಫೋನ್ ಕಟ್ ಮಾಡೋ, ನೀನ್ ಫೋನ್ ಕಟ್ ಮಾಡಿ.
ಅವ್ರು ಕೊಟ್ಟ ತಿನ್ನಲ್ಲ ಮೇಡಮ್.